ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಪ್ರಚಾರ ಮಾಡದ ಮಡಿಕೇರಿ ನಗರಸಭಾ ಆಡಳಿತ ಮಂಡಳಿ ವಿರುದ್ಧ ಮಾಜಿ ಶಾಸಕ ಕೆಜಿ ಬೋಪಯ್ಯ ಕಿಡಿಕಾರಿದ ಬೆನ್ನಲ್ಲೇ ಕೌನ್ಸಿಲರ್ಗಳು ಕೇಂದ್ರದ ಬಹು ನಿರೀಕ್ಷಿತ ಯೋಜನೆಗಳು, ಬಿಡುಗಡೆಯಾದ ಅನುದಾನಗಳ ಬಗ್ಗೆ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಶನಿವಾರ ಮಾಧ್ಯಮಗಳೊಂದಿಗೆ ಮಾತನಾಡಿದ ನಗರಸಭಾ ಮಾಜಿ ಅಧ್ಯಕ್ಷೆ ಅನಿತಾ ಪೂವಯ್ಯ, ಪಾರಂಪರಿಕ ತ್ಯಾಜ್ಯ ವಿಲೇವಾರಿಗಾಗಿ ಸ್ವಚ್ಛ ಭಾರತ್ ಮಿಷನ್ ಮೊದಲ ಹಂತದಲ್ಲಿ 6.69 ಕೋಟಿ ಹಾಗೂ ಎರಡನೇ ಹಂತದಲ್ಲಿ 5.71 ಕೋಟಿ ಬಿಡುಗಡೆ ಆಗಿದೆ ಎಂದರು. ಕಾಮಗಾರಿಗಳ ಟೆಂಡರ್ ಕರೆಯಲಾಗಿದೆ. ಎರಡನೇ ಹಂತದಲ್ಲಿ ಬಿಡುಗಡೆಯಾದ 5.71 ಕೋಟಿ ಅನುದಾನದ ಪೈಕಿ 4.98 ಕೋಟಿಯನ್ನು ಘನ ತ್ಯಾಜ್ಯ ವಿಲೇವಾರಿ ನಿರ್ವಹಣೆಗೆ ಕಾದಿರಿಸಲಾಗಿದೆ. ಜೊತೆಗೆ ನಗರಸಭೆಗೆ ಟಿಪ್ಪರ್, ಟ್ರ್ಯಾಕ್ಟರ್ಗಳನ್ನು ಖರೀದಿಸಲಾಗಿದೆ. ಸ್ವಚ್ಛ ಭಾರತ್ ಮಿಷನ್ 2ರ 103.69 ಕೋಟಿ ಅನುದಾನದಲ್ಲಿ ತ್ಯಾಜ್ಯ ನಿರ್ವಹಣೆಗೆ ಶೆಡ್ ಮತ್ತು ಯಂತ್ರೋಪಕರಣಗಳನ್ನು ಖರೀದಿಸಲಾಗುವುದು ಎಂದು ಅನಿತಾ ಪೂವಯ್ಯ ಹೇಳಿದರು. ಮಿಲೇನಿಯಂ ಪ್ಲಸ್ ಸಿಟಿ ಯೋಜನೆಯ ಬಳಕೆಯಾಗದ ಅನುದಾನವನ್ನು ಮಡಿಕೇರಿಗೆ ಬಿಡುಗಡೆ ಮಾಡಲಾಗಿದ್ದು, ಸಕ್ಕಿಂಗ್ ಮಿಷಿನ್, ಬೋರ್ವೆಲ್ ಮತ್ತು ಪೈಪ್ಲೈನ್ ಕಾಮಗಾರಿ ಮಾಡಲಾಗಿದೆ. ಎನ್ಡಿಆರ್ಎಫ್ನ 30 ಲಕ್ಷದಲ್ಲಿ ರಸ್ತೆಗಳ ಗುಂಡಿ ಮುಚ್ಚಲಾಗಿದೆ. ಅಮೃತ್ 2 ಯೋಜನೆಯಡಿ 47.41 ಕೋಟಿ ಬಿಡುಗಡೆಯಾಗಿದ್ದು, ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ ಪ್ರಗತಿಯಲ್ಲಿದೆ. ಇದರೊಂದಿಗೆ ನಗರದಲ್ಲಿ 5 ಮಹಡಿಯ ಕಟ್ಟಡ, 50 ಹಾಸಿಗೆ ಸಾಮರ್ಥ್ಯದ ತುರ್ತು ಚಿಕಿತ್ಸಾ ಘಟಕ ಮಂಜೂರಾಗಿದ್ದು, ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಅನಿತಾ ಪೂವಯ್ಯ ಮಾಹಿತಿ ನೀಡಿದರು.
ಹಾಗೆಯೇ ಕೇಂದ್ರ ಸರ್ಕಾರದಿಂದ ಬಿಡುಗಡೆಗೊಂಡ ಹಣ ಹಾಗೂ ಅನುದಾನ ಹಾಗೂ ಕಾಮಗಾರಿಗಳನ್ನು ನಾನಿವತ್ತು ನಿಮ್ಮೆಲ್ಲರ ಮುಂದಿಡಲು ಇಚ್ಛಿಸ್ತಾ ಇದ್ದೀನಿ. ನಮ್ಗೆ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಏನು ಅನುದಾನ ಬರುತ್ತೆ ಅದು ಅನುಪಾತದಲ್ಲಿರುತ್ತೆ. ಅಂದರೆ ಕೇಂದ್ರ ಸರ್ಕಾರದಿಂದ 50%, ಹಾಗೆ ರಾಜ್ಯ ಸರ್ಕಾರದಿಂದ 33%, ನಗರಸಭಾ ನಿಧಿಯಿಂದ 17%ನ್ನು ಹಾಕಿ ನಾವು ಯಾವುದೇ ಒಂದು ಕಾಮಗಾರಿಗಳನ್ನು ಮಾಡಬೇಕಾಗುತ್ತೆ. ಸ್ವಚ್ಛ ಭಾರತ್ ಮಿಷನ್ 1ರಲ್ಲಿ ಭಾಗ 1ರಲ್ಲಿ 6.69 ಕೋಟಿ ಬಿಡುಗಡೆಯಾಗಿದ್ದು, ಇದರಲ್ಲಿ ಮಡಿಕೇರಿ ನಗರಸಭೆಯ ಪಾರಂಪರಿಕ ತ್ಯಾಜ್ಯವನ್ನು ವಿಲೇವಾರಿ ಮಾಡಲು ಈಗಾಗಲೇ ಟೆಂಡರ್ ಕರೆದಿದ್ದು, ಇದರ ಕೆಲಸವನ್ನು ಸಹ ಮೊನ್ನೆ ಭೂಮಿ ಪೂಜೆ ಮಾಡೋದರ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗೆ ಸ್ವಚ್ಛ ಭಾರತ್ ಮಿಷನ್ 1ನಲ್ಲಿ ಭಾಗ 2 5.71 ಕೋಟಿ ಅನುದಾನ ಬಂದಿದೆ. ಇದರಲ್ಲಿ 4.98 ಕೋಟಿ ಘನ ತ್ಯಾಜ್ಯ ನಿರ್ವಹಣೆ ಅನುದಾನಕ್ಕೆ ಇರಿಸಲಾಗಿದ್ದು, ಈಗಾಗಲೇ ಇದರ ಕಾಮಗಾರಿಗಳ ಟೆಂಡರನ್ನು ಕರೆಯಲಾಗಿದೆ. ಮತ್ತು ಇದರಲ್ಲಿ ಉಳಿಕೆ ಹಣದಲ್ಲಿ ಮಡಿಕೇರಿ ನಗರಸಭೆಗೆ ಟ್ರ್ಯಾಕ್ಟರ್ ಹಾಗೂ ಟಿಪ್ಪರ್ಗಳನ್ನು ಸಹ ತರಿಸಲಾಗಿದೆ. ಸ್ವಚ್ಛ ಭಾರತ್ ಮಿಷನ್ 2ನಲ್ಲಿ 103.69 ಕೋಟಿ ಅನುದಾನ ಇದರಲ್ಲಿ ಮುಂದಿನ ದಿನಗಳಲ್ಲಿ ಘನತ್ಯಾಜ್ಯ ನಿರ್ವಹಣೆಗೆ ಬೇಕಾದಂತಹ ಏನಿವಾಗ ಇರೋ ಲೆಗೆಸಿ ವೇಸ್ಟನ್ನು ಖಾಲಿ ಆದ ನಂತರ ಮುಂದಿನ ದಿನಗಳಲ್ಲಿ ಏನು ನಗರಸಭೆಯಲ್ಲಿ ಬರುವಂಥ ಘನತ್ಯಾಜ್ಯಗಳಿರುತ್ತೆ, ಅದನ್ನು ಇಲ್ಲಿ ನಗರಸಭೆಯಿಂದನೇ ಅದನ್ನು ಕ್ಲಿಯರ್ ಮಾಡಲಿಕ್ಕೋಸ್ಕರ, ನಿರ್ವಹಣೆ ಮಾಡಲಿಕ್ಕೋಸ್ಕರ ಶೆಡ್ಡು ಮತ್ತು ಯಂತ್ರೋಪಕರಣಗಳನ್ನು ಖರೀದಿಸಲು ಮೀಸಲಿಟ್ಟ ಅನುದಾನ. ಹಾಗೆ ಮಿಲೇನಿಯಂ ಪ್ಲಸ್ ಸಿಟಿ ಇಂದ non millennium plus city, millennium plus city ಅಂತ ಹೇಳಿದರೆ ಏನಿವಾಗ ಮಹಾನಗರ ಪಾಲಿಕೆಗಳಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಅನುದಾನ ಬಿಡುಗಡೆಗೊಂಡಿದ್ದು ಅದನ್ನು ಯೂಸ್ ಮಾಡದೆ ಉಳಿಕೆ ಇರುತ್ತೆ, ಅದನ್ನು non millennium city plus city ಅಂತ ಹೇಳಿ ಏನು ನಗರಸಭೆಗಳಿಗೆ ಅನುದಾನವನ್ನು ಕೊಟ್ಟಿದ್ದಾರೆ. ಅದು 59 ಲಕ್ಷ ಮಡಿಕೇರಿ ನಗರಸಭೆಗೆ ಬಂದಂತಹ ಅನುದಾನ. ಇದರಲ್ಲಿ ಮಡಿಕೇರಿ ನಗರಸಭೆಗೆ ಈಗಾಗಲೇ ಸಕಿಂಗ್ ಮಿಷಿನ್ನು ತರಿಸಲಾಗಿದೆ. ಹಾಗೆ ಬೋರ್ವೆಲ್ಲು ಮತ್ತು ಪೈಪ್ಲೈನ್ ಕಾಮಗಾರಿಗಳನ್ನು ಸಹ ಮಾಡಲಾಗಿದೆ. ಹಾಗೆ NDRF, ರಾಷ್ಟ್ರೀಯ ವಿಪತ್ತು ರೆಸ್ಪಾನ್ಸ್ ಫೋರ್ಸಿಂದ ಈಗಾಗಲೇ ಮಡಿಕೇರಿ ನಗರಸಭೆಗೆ 30 ಲಕ್ಷ ಅನುದಾನ ನೀಡಿದ್ದು, ಅದರಲ್ಲಿ ಈಗಾಗಲೇ ಮಡಿಕೇರಿ ನಗರಸಭೆಯ ರಸ್ತೆಗಳ ಗುಂಡಿಗಳನ್ನು ಸಹ ಮುಚ್ಚಿಸಲಾಗಿದೆ. ಹಾಗೆ ಕುಡಿಯುವ ನೀರಿಗೆ ಒಟ್ಟು 47.41 ಕೋಟಿ ಅನುದಾನ ಬಿಡುಗಡೆಗೊಂಡಿದ್ದು, ಈಗಾಗಲೇ ಮಡಿಕೇರಿ ನಗರಸಭೆಗೆ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ ಸಹ ಏನು ಅಮೃತ್ 2ನಲ್ಲಿ ಬಿಡುಗಡೆಗೊಂಡಿದ್ದು, ಇದು ಕಾಮಗಾರಿ ಸಹ ನಡೀತಾ ಇದೆ, ಪೈಪ್ಲೈನ್ ಕಾಮಗಾರಿ. ಹಾಗೆ ಮಡಿಕೇರಿ ಹಾಸ್ಪಿಟಲ್ಗೆ ತುರ್ತು ಚಿಕಿತ್ಸಾ ಘಟಕ, ಇದು 29.85, ಇದು ಒಟ್ಟು ಅನುದಾನ 36.96 ಇರಬೇಕು. ಅದರಲ್ಲಿ ಕಟ್ಟಡಕ್ಕೆ 29.85 ಕೋಟಿ ಅನುದಾನ. ಇದರಲ್ಲಿ 5 ಮಹಡಿಯ ಕಟ್ಟಡ ಹಾಗೂ 50 ಹಾಸಿಗೆ ಸಾಮರ್ಥ್ಯವುಳ್ಳ ತುರ್ತು ಚಿಕಿತ್ಸಾ ಘಟಕವನ್ನು ಪ್ರಾರಂಭ ಮಾಡಲಿದ್ದು, ಈಗಾಗಲೇ ಅದು ಸಹ ಕಾಮಗಾರಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನು ಅಂತ ಹೇಳಿದರೆ 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರದ್ದು ಹಣವನ್ನು ಉಪಯೋಗಿಸ್ತಾ ಇದ್ದಾರೆ. ಹಾಗೆ ಇದಿಷ್ಟು ಕೇಂದ್ರ ಸರ್ಕಾರದಿಂದ ನಮ್ಮ ನಗರಸಭೆಗೆ, ನಗರಕ್ಕೆ ಬಂದಂತಹ ಅನುದಾನಗಳು. ಈ ಕಾಮಗಾರಿಗಳು ಈಗಾಗಲೇ ಹಲವಾರು ಕಾಮಗಾರಿಗಳು ಪ್ರಗತಿಯಲ್ಲಿದೆ. ಹಾಗೆ ಕೆಲವೊಂದು ಕಾಮಗಾರಿಗಳು ಪೂರ್ಣಗೊಂಡಿರ್ತದೆ. ಹಾಗಾಗಿ ನಾವು
ನಗರಸಭಾ ನೂತನ ಅಧ್ಯಕ್ಷರ ಆಯ್ಕೆ ಸಂಬಂಧ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅನಿತಾ ಪೂವಯ್ಯ ಮತ್ತಿತರರು ಪಕ್ಷದ ತೀರ್ಮಾನಕ್ಕೆ ಬದ್ಧ ಎಂದರು. ಗೋಷ್ಠಿಯಲ್ಲಿ ನಗರಸಭಾ ನಿರ್ಗಮಿತ ಉಪಾಧ್ಯಕ್ಷೆ ಸವಿತಾ ರಾಕೇಶ್, ಸದಸ್ಯರುಗಳಾದ ಕೆಎಸ್ ರಮೇಶ್, ಮಹೇಶ್ ಚೈನಿ, ಉಮೇಶ್ ಸುಬ್ರಹ್ಮಣಿ, ಕೆಎಂ ಅಪ್ಪಣ್ಣ ಉಪಸ್ಥಿತರಿದ್ದರು.